ನೋಡಿ, 16 ಜನ ಆಗಿದೆ ಇಲ್ಲಿ ತನಕ. 16 ಜನರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇನ್ನಷ್ಟು ಜನ ಇದರ ವ್ಯಾಪ್ತಿಗೆ ಬರುವಂಥ ಸಾಧ್ಯತೆಗಳಿದೆ. ಡಿ ಗ್ಯಾಂಗ್ನ 16 ಜನರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. A1 Pavithra Gowda, ಮೂಲ ಕಾರಣನೇ ಪವಿತ್ರ ಅನ್ನುವಂಥ ಮಾತು. ಹಲ್ಲೆ ನಡೆಸೋ ಸ್ಥಳದಲ್ಲಿ ಹಾಜರಿದ್ದರು, ಚಪ್ಪಲಿಲಿ ಹೊಡೆದಿದ್ದಾರೆ ಅನ್ನುವಂಥ ಆರೋಪ. A2 Darshan ರೇಣುಕಾಸ್ವಾಮಿನ ಕಿಡ್ನ್ಯಾಪ್ ಮಾಡಿರೋದು, ಬೆದರಿಕೆ ಹಾಕಿರೋದು, ಹಲ್ಲೆ ಮಾಡಿರೋದು, ಬೆಲ್ಟಲ್ಲಿ ಹೊಡೆದಿರೋದು, ಕೊಲೆ ಬಳಿಕ ಮುಚ್ಚಿ ಹಾಕಲಿಕ್ಕೆ ದುಡ್ಡನ್ನೂ ಕೂಡ ಕೊಟ್ಟಿರೋದು. A3 Pavan Pavithra ಗೌಡನ ಜೊತೆಗಿದ್ದು ಕಿಡ್ನ್ಯಾಪ್ ಮಾಡಲಿಕ್ಕೆ ಇವನೇ ಕಾರಣ. ರಾಘವೇಂದ್ರನ ಜೊತೆ ಸಂಪರ್ಕದಲ್ಲಿದ್ದುಕೊಂಡು ಬಳಿಕ ಹಲ್ಲೆಯನ್ನು ಕೂಡ ಮಾಡಿದ್ದಾನೆ. A4 Raghavendra, ಚಿತ್ರದುರ್ಗದ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ, ಇವನೇ ಕರ್ಕೊಂಬಂದಿದ್ದು, ಕಿಡ್ನ್ಯಾಪ್ ಮಾಡಿದ್ದು, ಹಲ್ಲೆ ಮಾಡುವಂಥ ಸ್ಥಳದಲ್ಲಿದ್ದಿದ್ದು ಇವನೇನೆ. ಅವನು ಚಿತ್ರದುರ್ಗದಿಂದ ಇಲ್ಲಿ ತನಕ ಕರ್ಕೊಂಬಂದಿರೋನು ಇವನೇನೆ. A5 Nandish, Nandish ಅಂತೂ ಬಿಡಿ, ಅವನ್ನ ಮಾರಣಾಂತಿಕವಾಗಿ ಹಲ್ಲೆ ಮಾಡದೆ ಎತ್ತೆತ್ತಿ ಬಿಸಾಕದ ಅನ್ನುವಂಥ ಮಾತುಗಳಿವೆ. A6 Jagadish ಅಪಹರಿಸಿ ಬೆಂಗಳೂರಿಗೆ ಕರ್ಕೊಂಬಂದಿದ್ದು ಇವನೇನೆ ರಾಘವೇಂದ್ರನ ಜೊತೆಗೆ. ರೇಣುಕಾಸ್ವಾಮಿ ಶೆಡ್ನಲ್ಲಿ ಮರ್ಡರ್ ಮಾಡಿ ಬಳಿಕ ಪರಾರಿ ಆದಂಥವನು ಇವನೇನೆ. ದೊಡ್ಡ ದೊಡ್ಡ ಕಥಾನಕಗಳಿದೆ ಇವ್ರದ್ದೆಲ್ಲರೂ ಕೂಡ. 16 ಜನ ಇಲ್ಲಿ ತನಕ ವ್ಯಾಪ್ತಿಗೆ ಬಂದಿರೋದು. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಜ್ವಲ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಜ್ವಲ್, ಗಮನಿಸಬೇಕಾದಂಥ ಸಂಗತಿ, ಪೊಲೀಸರು ಹೇಳ್ತಾ ಇದ್ದಾರೆ ಇನ್ನೂ ಒಂದು 8-10 ದಿವಸ ನಮ್ಮ ವ್ಯಾಪ್ತಿಗೆ ಕೊಡಿ, ನಮ್ಮ ವಶಕ್ಕೆ ಕೊಡಿ ಅನ್ನುವಂಥ ಮಾತನ್ನು ಕೇಳ್ತಾರೆ ಅನ್ನುವಂಥದ್ದು ಒಂದು. ಜೊತೆಗೆ ಏನು ಅಂದರೆ ಒಂದು 5-6 ದಿವಸನಾದರೂ ಈ ಪೊಲೀಸ್ ಕಸ್ಟಡಿಗೆ ಕೇಳುವಂಥ ಸಾಧ್ಯತೆಗಳಿದೆ ಅಂತ. ಯಾಕಂದರೆ ಈ 16 ಜನ ಈ ವಶದಲ್ಲಿದ್ದಾರಲ್ಲ, ಅವ್ರದ್ದು ಒಬ್ಬೊಬ್ಬರದು ಒಂದೊಂದು ಕಥಾನಕಗಳಿದೆ, ಅದರ ಹಿಂದೆ ಒಂದು ಹಿನ್ನೆಲೆ ಇದೆ. ಹಿಂಗಾಗಿ ಏನು ಅಂದರೆ ನಮಗೆ ಟೈಮ್ ಬೇಕು ಅಂತ ಕೇಳ್ತಾ ಇದ್ದಾರೆ ಪೊಲೀಸರು ಅಂತ. ಈ 16 ಜನರು ಮಾಡಿದಂಥ ರೋಲ್ ಅದ್ರ ಬಗ್ಗೆ ನಾವು ಹೇಳ್ತಾ ಇದ್ವಿ, ಏನು ಹೇಳ್ತೀರಿ?
ರಂಗನಾಥ್, ಖಂಡಿತವಾಗ್ಲೂ ಈಗ ಏನಂತ ಅಂದ್ರೆ ಪೊಲೀಸರ ವಶದಲ್ಲಿ ಕೇವಲ 5ರಿಂದ 6 ದಿನ ಮಾತ್ರ ಇದ್ದಾರೆ. ಅದ್ರಲ್ಲಿ ಒಂದಿನ ಲೆಸ್ ಆಗುತ್ತೆ. ಯಾಕಂತ ಅಂದ್ರೆ ನಾಳೆ ಪ್ರೊಡ್ಯೂಸ್ ಮಾಡಿದ್ರೆ ಮನೆಗೆ ಮಾಡ್ಬೇಕಂತೇಳಿ ಇವತ್ತು ನ್ಯಾಯಾಲಯಕ್ಕೆ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಹೀಗಾಗಿ ಅದನ್ನು ಪೊಲೀಸರು ಕೌಂಟಿಗೆ ತೆಗೆದುಕೊಳ್ತಾರೆ. ಕೌಂಟಿಗೆ ತೆಗೆದುಕೊಳ್ಳೋದು ಮತ್ತೆ 5 ದಿನ ಕೇಳ್ತಾರೆ. ಈಗ ಏನ್ ವಿಚಾರಣೆ ಏನ್ ಮಾಡ್ತಾರೆ, ಈ ವಿಚಾರಣೆ ಒಂಥರ ಫೌಂಡೇಶನ್ ಇದ್ದಂಗೆ. ಈ ವಿಚಾರಣೆ ಫೌಂಡೇಶನ್ ಮೇಲೆನೆ ಮುಂದೆ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್ ಶೀಟ್ ಅನ್ನೋ ಒಂದು ಬಿಲ್ಡಿಂಗ್ ಅನ್ನ ಕಟ್ಟಬೇಕಾಗತ್ತೆ. ಆ ಚಾರ್ಜ್ ಅನ್ನ ಫ್ರೇಮ್ ಮಾಡಬೇಕು ಅಂತ ಅಂದ್ರೆ ಪ್ರತಿಯೊಬ್ಬರ ಪಾತ್ರ ಏನು. ಈಗ 16 ಜನ ಈಗ ಅರೆಸ್ಟ್ ಆಗಿದ್ದಾರೆ, ಇನ್ನೂ ಒಂದ್ 2-3 ಜನ ಅರೆಸ್ಟ್ ಆಗುವಂತ ಸಾಧ್ಯತೆಗಳಿದಾವೆ. ಈ 16 ಜನರು ಈಗ ನಾವೆಲ್ಲ ಏನ್ ಹೇಳ್ತಿದ್ವಿ, ಇವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇವ್ರ ವಿರುದ್ಧ ಈ ಸಾಕ್ಷಿಗಳಿದಾವೆ, ಇಂಥವ್ರು ಹೊಡೆದಿದ್ದು, ಇಂಥವ್ರು ಈಗ ಪ್ರಮುಖವಾಗಿ ನೋಡ್ಕೊಂತ ಹೋದ್ರೆ ದರ್ಶನ್ ಅವರು ಕೊಲೆ ಮಾಡಕ್ಕೆ ಮುಖ್ಯ ಕಾರಣ ಅವರು ಪವಿತ್ರ ಅವರು, ಅವರಿಂದಲೇ ಇನ್ಸ್ಟಿಂಕ್ಟ್ ಸ್ಟಾರ್ಟ್ ಆಗುತ್ತೆ. ದರ್ಶನ್ ಅವರು ಹಣವನ್ನು ಕೊಡ್ತಾರೆ, ಅದಾದ್ಮೇಲೆ ಬಂದು ಹಲ್ಲೆಯನ್ನು ಮಾಡಿರ್ತಾರೆ, ಮತ್ತೆ ಕೊಲೆ ಆದ ಬಳಿಕ ಆರೋಪಿಗಳನ್ನ ಭೇಟಿ ಮಾಡ್ತಾರೆ. ಹೀಗಾಗಿ ಒಬ್ಬೊಬ್ಬರ ಪಾತ್ರವು ಒಂದೊಂದೊಂದೊಂದೊಂದು ಸ್ಟೆಪ್ ಬೈ ಸ್ಟೆಪ್ ಏನು ಪೊಲೀಸರಿಗೆ ಎಸ್ಟಾಬ್ಲಿಷ್ ಮಾಡ್ಕೊಂಡು ಬಂದಿದ್ದಾರೆ, ಈ ಎಸ್ಟಾಬ್ಲಿಷ್ ಮಾಡ್ಕೊಂಡು ಬಂದಿರುವಂತ ಪಾತ್ರವನ್ನ ಅವರ ವಿರುದ್ಧ ಚಾರ್ಜ್ ಅನ್ನ ಫ್ರೇಮ್ ಮಾಡಬೇಕಾಗತ್ತೆ. ಈ ಚಾರ್ಜ್ ಫ್ರೇಮ್ ಮಾಡೋದಿದೆಯಲ್ಲ, ಇದು ತುಂಬಾ ಮುಖ್ಯವಾದಂತ ಘಟ್ಟ. ಈ ಚಾರ್ಜ್ ನ ಫ್ರೇಮ್ ಮಾಡಿ ಏನ್ ಫ್ರೇಮ್ ಮಾಡ್ತಾರೆ ಅನ್ನೋದ್ರ ಮೇಲೆ ಇಡೀ ಕೇಸ್ ನಿಲ್ಲುತ್ತೆ. ಈಗ ದರ್ಶನನ ಚಾರ್ಜ್ ಫ್ರೇಮ್ ಅಲ್ಲಿ ದರ್ಶನಿನ ಸಂಪೂರ್ಣವಾದಂತ ಪಾತ್ರ ಏನೇನು, ಸ್ಟೆಪ್ ಬೈ ಸ್ಟೆಪ್ ಟೈಮಿಂಗ್ಸು ಮತ್ತೆ ಸಿಗುವಂತ ಸಾಕ್ಷಿಗಳು ಎಲ್ಲವನ್ನು ಮೆನ್ಷನ್ ಮಾಡ್ಕೊಂಡು ಹೋಗ್ಬೇಕು. ಅದೇ ರೀತಿಯಲ್ಲಿ 16 ಜನ ಆರೋಪಿಗಳು ಸಹಿತ ಈ ಕೊಲೆಯಲ್ಲಿ ಅವರದ್ದೇ ಆದಂತ ಒಂದೊಂದು ಪಾತ್ರವನ್ನ ನಿರ್ವಹಿಸಿದ್ದಾರೆ. ರಾಘವೇಂದ್ರ ಕಿಡ್ನಾಪ್ ಮಾಡ್ಕೊಂಡ್ ಬಂದ್ರೆ ರಾಘವೇಂದ್ರ ಜೊತೆಗೆ ಜಗದೀಶ, ಅನುಕುಮಾರ, ರಾಜು ಅನ್ನೋ 4 ಜನ ಸಹಾಯವನ್ನ ಮಾಡ್ತಾರೆ. ಅದಾದ್ಮೇಲೆ ಪ್ರದೋಷು ಹಣಕಾಸಿನ ವ್ಯವಹಾರವನ್ನ ನೋಡ್ಕೊಂಡು ಹಲ್ಲೆ ಮಾಡ್ಲಿಕ್ಕೂ ಮುಂದಾಗ್ತಾನೆ. ಅದಾದ್ಮೇಲೆ ಇಲ್ಲಿ ಒಳಗಡೆ ಆ ಒಂದು ಶೆಡ್ಡಿನ ಒಳಗಡೆ ಏನ್ ನಡೆಯುತ್ತೆ, ಪವನ್ ಇಡೀ ಕತೆ ಇಡೀ ಕತೆಗೆ ಸಂಪೂರ್ಣವಾದಂತ ಸ್ಕೆಚ್ ಹಾಕ್ತಾನೆ ಪವನ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಪವಿತ್ರ ಗೌಡನಿಂದ ಕಮ್ಯುನಿಕೇಶನ್ ಅವನೇ ಇರ್ತಾನೆ, ಇತ್ಲಾಗ ರಾಘವೇಂದ್ರನ್ ಜೊತೆ ಕಿಡ್ನಾಪ್ ಮಾಡ್ಸ್ಕೊಂಡು ಕರ್ಕೊಂಬರೋ ತನಕ ಕಮ್ಯುನಿಕೇಶನ್ ಅವನೇ ಇರ್ತಾನೆ, ಕಿಡ್ನಾಪ್ ಮಾಡ್ಕೊಂಡ್ ಬಂದ್ಮೇಲೆ ದರ್ಶನ್ ಕಮ್ಯುನಿಕೇಟ್ ಮಾಡೋನು ಅವನೇ ಆಗಿರ್ತಾನೆ. ಹೀಗಾಗಿ ಪವನ್ ಪಾತ್ರ ಏನು, ಪವನ್ ಕ್ಯಾರೆಕ್ಟರ್ ಏನು, ಮತ್ತೆ ಪವನ್ ಹಲ್ಲೆಯನ್ನ ಯಾವ ರೀತಿಯಲ್ಲಿ ಮಾಡಿದ, ಕೊಲೆ ಆಗ್ಲಿಕ್ಕೆ ಪವನ್ ಎಷ್ಟು ಮಟ್ಟಿಗಿನ ಕಾರಣಕರ್ತ, ಅದೇ ರೀತಿ ದರ್ಶನ್ ಅವರು ಎಷ್ಟು ಮಟ್ಟದ ಕಾರಣಕರ್ತರು, ದರ್ಶನ್ ಅವರು ಕಾಲಿನಿಂದ ಒದ್ದಂತ ಸಂದರ್ಭದಲ್ಲೇ ಅವನು ಸಾವನ್ನಪ್ಪಿದ್ನ, ಈ ರೀತಿಯಾಗಿ ಸಾಕಷ್ಟು ಟೆಕ್ನಿಕಲ್ ಆಸ್ಪೆಕ್ಟ್ಸ್ಗಳು ಇರ್ತವೆ. ಹೀಗಾಗಿ ಈ ಎಲ್ಲ ಆರೋಪಿಗಳನ್ನ ಇವತ್ತು ಪ್ರೊಡ್ಯೂಸ್ ಮಾಡಿದ್ರೆ ಮತ್ತೆ ಒಂದು 4ರಿಂದ 5 ಜನರ, ಪ್ರಮುಖವಾಗಿ ದರ್ಶನ್ ಆಗಿರ್ಬೋದು, Pavithra Gowda ಆಗಿರ್ಬೋದು, ಪವನ್ ಆಗಿರ್ಬೋದು, ವಿನಯ್ ಆಗಿರ್ಬೋದು, ಇವರ 4-5 ಜನ ಪ್ರಮುಖ ಪಾತ್ರಧಾರಿಗಳೇನಿದ್ದಾರೆ ಇವ್ರುಗಳನ್ನ ಮತ್ತೆ ನ್ಯಾಯಾಲಯದಿಂದ ವಶಕ್ಕೆ ಕೊಡಿ ಅಂತೇಳಿ ಮನವಿಯನ್ನ ಮಾಡ್ತಾರೆ. ಈ ರೀತಿಯಾದಂತಹ ಕೊಲೆಯಂತ ಪ್ರಕರಣಗಳಲ್ಲಿ 14ರಿಂದ 15 ದಿನಗಳ ಕಾಲ ಪೊಲೀಸರ ಕಸ್ಟಡಿಗೆ ನ್ಯಾಯಾಲಯ ಕೊಡ್ಬೋದು. ಅದರಲ್ಲಿ ಈಗ 6 ದಿನಗಳ ಕೋಟ ಮಾತ್ರ ಉಳಿದಿದೆ. ಇನ್ನು ಉಳಿದಂತೆ 8-9 ದಿನಗಳ ಕೋಟ ಇರೋದ್ರಿಂದ ಆ ಒಂದು ಕೋಟದ ಅಡಿಯಡಿ ಪೊಲೀಸ್ನವರು ನ್ಯಾಯಾಲಯದ ಮನವಿ ಮಾಡ್ತಾರೆ. ಇವತ್ತು ಬಹುಪಾಲು ಒಂದಷ್ಟು ಆರೋಪಿಗಳನ್ನ ಜೈಲು ಪಾಲು ಮಾಡಿದ್ರೆ ಮತ್ತೊಂದಷ್ಟು ಆರೋಪಿಗಳನ್ನ ಪೊಲೀಸರು ಮತ್ತೆ ತಮ್ಮ ಅಭಿರಕ್ಷೆಗೆ ಪಡ್ಕೊಳ್ಳೋಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಿದ್ದಾರೆ. ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.